ಒಂದೇ ಸಲ ಒಂದು ಮನುಷ್ಯನ ಕೊಲೆ ಮಾಡಕ್ಕೋದು ಸದಾ ಮಾಡಕ್ಕಾಯ್ತದ? ಎಷ್ಟು ಸಲ ಎದುರಿಸ್ತೀಯ ನೀನು? ಬರೀ ಎದುರಿಸ್ಕೊಂಡು ಎದುರಿಸ್ಕೊಂಡೆ ನಮ್ಮ ಜೀವನ ಈ ಪೂರ್ತಿ ಇಲ್ಲಿಗೆ ತಂದು ಇಲ್ಲಿಗೆ ತಂದು ನಿಲ್ಲಿಸ್ತಲ್ಲ, ನಿನ್ನ ಉದ್ದೇಶ ಏನು? ಚಾನಲ್ಗೆ ನಾನು ಫೋಟೋ ಕೊಟ್ಟಿದ್ದೀನಿ, ನಮ್ಮ ಊರ ಹೆಸರು ಹೇಳಿದಿರಿ ನೀವು ಅಂತ ನನ್ನ ಗಂಡನ ಫೋನ್ ಮಾಡಿ ನಿನ್ನ ಹೆಂಡ್ತಿನ ಕೊಲೆ ಮಾಡ್ತೀನಿ. ಈಗೀಗ ಕೊಲೆ ಬೆದರಿಕೆ ಒಂದ್ಸಲ ಎಲ್ಲ ಮೂರು ಸಲ ಹಾಕವಳೆ. ಏನ್ ನನ್ಗೆ ಏನೇ ಹೆಚ್ಚು ಕಮ್ಮಿ ಅಂದ್ರೆ ಅವಳೇ ಕಾರಣ, ರಮ್ಯಾ ಅವಳೇ ಕಾರಣ. ಇವತ್ತು ನಮ್ಗೆ ಆಸರಿಯಾಗಿ ನಿಂತ್ಕೊಂತಾಳೆ ಅಂತ ಮಾಡಿದ್ರೆ ಇವತ್ತು ನನ್ನ ಯಾರಿಂದ ಬೇವರ್ಸಿ ಮಾಡಾಕ್ಬಿಟ್ರಲ್ಲ ನೀವು. ಯಾರವ್ರೆ ನನಗೆ? ನನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ. ಬಾ, ಎಲ್ಲಿ ಬೇಕಾದ್ರೂ ಅಲ್ಲಿ ಕೊಲೆ ಮಾಡು, ಸಂತೋಷವಾಗಿ ಮಾಡು, ಅದನ್ನಾರು ಪುಣ್ಯ ಕಟ್ಕೊ. ನನ್ನ ಮಗನ ಜೊತೆ ನೀನು ನಿಮ್ಮಮ್ಮ ತಾಲಿ ಮಡಿಕೊಂಡವಳೆ ಅಂತ ಯಾಕೆ ಕೇಳಿದೆ? ಆ ನಿನ್ ತಾಲಿ ಅಡ ಮಡಿಕೊಂಡಿದ್ದ ನಾನು, ಅಡ ಮಡಿಕೊಂಡಿದ್ದೇನೆ ನಾನು. ಇವತ್ತಿಗೂ ಕೇಳ್ತಾ ಇದ್ದೀನಿ ಕೇಳು, ನನಗೆ ಸತ್ಯ ಏನು ಅಂತ ಹೇಳ್ಬಿಡು. ನೀನು ಮನೆ ಬೇಕಾದ್ರೂ ಕೊಡ್ತೀನಿ, ಕೊಲೆ ಮಾಡ್ಬಿಡು ನನ್ನ. ಅವತ್ತು ಮನೆ ಬಿಟ್ಟು ಹೋದವನು ಒಂದೊಂದು ವಾರ ಅಂತ ಅವ್ನು ಸತ್ತಾಗ ಬಂದಿದ್ದು ಮಂಗಳವಾರ ನನ್ನ ಮನೆ ಒಳಗೆ ಎಡವಾಗಿ ಬಂದ. ನನಗೆ ಅಂತ ಯಾರು ಇಲ್ಲ, ನನಗೆ ಇರೋದೇ ಎರಡು ಮೊಮ್ಮಕ್ಕಳು. ದಯವಿಟ್ಟು ಅವಳಿಗೆ ಏನ್ ಅನ್ಯಾಯ ಆಗದೆ ನಾವು ತುಂಬಿಕೊಡ್ತೀನಿ. ಮನೆ ಬೇಕಾ ಕೊಟ್ಬಿಟ್ಟು ಹೊಟ್ಟೋಯ್ತೀನಿ. ಅನಾಥಾಶ್ರಮ ಬೇಕಾಗವೆ, ರುದ್ರಾಶ್ರಮ ಬೇಕಾದಷ್ಟವೇ, ಗೇಕಂತಿದ್ದೀನಿ ಸಾಯೋವರೆಗೂ ನಾನು. ನಾಲ್ಕು ಸಲ ಇಸ ಕುಡ್ದೋಳೆ ನನ್ನ ಮಗನೇ ನಾನೇ ಕರ್ಕೊಂಡೋಗಿದ್ದೀವಿ. ದಯವಿಟ್ಟು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಯಾರು ತಪ್ಪು ತಿಳ್ಕೊಬಿಡಿ. ಇವತ್ತು ನೊಂದ ತಾಯಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ರಿ, ಕರ್ನಾಟಕ ಜನತೆ ಮುಂದೆ ಕೇಳ್ಕೊತಾ ಇದ್ದೀನಿ. ನನ್ನ ಮಕ್ಕಳನ್ನ ನನ್ನ ಅಷ್ಟು ಕಾವು ಕಾಯ್ತಾ ಇದ್ದಾರೆ. ಇವತ್ತು ನಾನು ಅವ್ರಿಗೆ ಸಲುವಾಗಿ ನನ್ನ ಕೊನೆ ಉಸಿರಿರೋರ್ಗು ಅವ್ರ ಉಸಿರು ನನ್ನ ಹತ್ರ ಇರ್ತದೆ. ನನ್ನ ಕೊನೆ ಉಸಿರು ಬಿಡ್ಬೇಕಾದ್ರೆ ನನ್ನ ನನ್ನ ಹತ್ರದಿಂದ ಅವ್ರು ಹೋಗ್ಬೇಕಾದ್ರೆ ಈ ಜನ ಕಡೆ ಕನ್ನಡ ಜನತೆಗೆ ಕೇಳ್ಕೊತಾ ಇದ್ದೀನಿ. ಆದಷ್ಟು ಈ ಗೋಲ್ಡನ್ ಚಾನಲ್ ಅವ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನನಗೆ ನ್ಯಾಯ ಕೊಡಿಸಿ ಸರ್. ಆ ಸತ್ಯ ನನಗೆ ಗೊತ್ತಾಗ, ನಾ ಸಾಯೋಕ್ಕೂ ಮುಂಚೆ ನನ್ನ ಕೊನೆ ಆಸೆ ಇರೋದು ಇದೊಂದೇ, ನನಗೆ ಸತ್ಯ ಪ್ರತಿ ಒಂದು ಸತ್ಯನೂ ಗೊತ್ತಾಗಬೇಕು. ಕರ್ಕೊಂಡು ಬನ್ನಿ, ಅವಳಿಗೆ ಏನು ಅನ್ಯಾಯ ಆಗೈತೆ ನಾನು ತುಂಬಿಕೊಡ್ತೀನಿ, ಅದು ನನಗೇನು ಅನ್ಯಾಯ ಆಗೈತೆ ಅವಳು ತುಂಬಿಕೊಡ್ಬೇಕು. ಕೊಲೆ ಮಾಡಲಿ ಅವಳು. ನೀವು ಇದು ಒಂದ್ಸಲ ಹೇಳಿಲ್ಲ ಅವಳು, ಎರಡು ಸಲ ಹೇಳೋಳೆ. ನಮ್ಮ ತಾಯಿ ತಂದೆ ನಮ್ಮ ತಂದೆ ಮನೆಗೆ ಹೋಗಿ ನನ್ನ ತಮ್ಮನ ಹತ್ರ ನಮ್ಮ ತಾಯಿ ಹತ್ರ ಹೇಳ, ನಿನ್ನ ಮಗಳು ಅಲ್ಲಿ ಇಬ್ಬರನ್ನು ನನ್ನ ಮಗನ್ನ ನಾನು ಕರ್ಕೊಂಡೋಗಿದ್ದಾಗ ಆಸ್ತಿ ಸಲುವಾಗಿ ನನ್ಗೆ ಆಸ್ತಿ ಕೊಡ್ಬೇಕಾಯ್ತದೆ, ನನ್ನ ಮಗನ ಕಿಡ್ನಾಪ್ ಮಾಡವಳೆ ಅಂತ ಎಲ್ಲ ಟೇಷನ್ಗೆ ಹೋಗೋಳೆ. ಪ್ರತಿ ಒಂದು ಟೇಷನ್ಗೆ ಹೋಗೋಳೆ ಅವಳು. ಪ್ರತಿ ಸಲನೂ ನೇಣ ಹಾಕತ್ತೀನಿ ನೇಣ ಹಾಕತ್ತೀನಿ ಇಸ ಕುಡಿತೀನಿ ಅಂತ ನಾಲ್ಕು ಸಲ ನೇಣ ಹಾಕೊಳಕ್ ಹೋಗೋಳೆ ಮನೇಲಿ. ನಾಲ್ಕು ಸಲ ಇಸ ಕುಡ್ದೋಳೆ ನನ್ನ ಮಗನೇ ನಾನೇ ಕರ್ಕೊಂಡೋಗಿದ್ದೀವಿ. ದಯವಿಟ್ಟು ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಯಾರು ತಪ್ಪು ತಿಳ್ಕೊಬಿಡಿ. ಇವತ್ತು ನೊಂದ ತಾಯಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ರಿ, ಕರ್ನಾಟಕ ಜನತೆ ಮುಂದೆ ಕೇಳ್ಕೊತಾ ಇದ್ದೀನಿ. ಗೋಲ್ಡನ್ ಸ್ಟಾರ್ ಅಂತ ನನಗೆ ಸರಿಯಾಗಿ ಹೇಳಕ್ ಬರಲ್ಲ, ನಾನು ಚಾನಲ್ ಅವ್ರನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನ್ಗೆ ನ್ಯಾಯ ಕೊಡಿಸಿ. ಗುಡ್ ನ್ಯೂಸ್ ಚಾನಲ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ. ಇವತ್ತು ಚೌಡನ್ ಕುಪ್ಪೆ ಜನತೆ ನನ್ನ ಮಗ ಸತ್ತಾಗ ಏನು ನ್ಯಾಯಕ್ಕೆ ಬಂದಿದ್ರು ಅವರಷ್ಟು ಜನ ಕರ್ಕೊಂಡವಳನ್ನ ನನ್ನ ಮನೆ ಹತ್ರ ಬರಬೇಕು. ಇನ್ನು ಮುಂದಕ್ಕೆ ಅವಳ ಹತ್ರ ಏನು ಸತ್ಯ ನನ್ಗೆ ಹೇಳ್ಬೇಕು. ಅವಳಿಗೆ ಏನು ಅನ್ಯಾಯ ಆಗೈತೆ ನಾನು ತುಂಬಿಕೊಡ್ತೀನಿ, ನನಗೇನು ಅನ್ಯಾಯ ಆಗೈತೆ ಅವಳು ತುಂಬಿಕೊಡ್ಲಿ. ನನ್ನ ಮಗ ಮಕ್ಕಳು ಸಹ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ಬೇಕು. ಅವಳು ಆರು ತಿಂಗಳು ಬಸ್ರಿ, ಮೂರು ತಿಂಗಳು ಪ್ರೆಗ್ನೆಂಟು. ಅವತ್ತು ನನ್ನ ಮಕ್ಕಳನ್ನ ಸಾಕಿದ್ದೀನಿ, ಜನಗಳ ಕೈಲಿ ಉಗಿಸ್ಕೊಂಡಿದ್ದೀನಿ, ಗಂಡನ ಕೈಲಿ ಉಗಿಸ್ಕೊಂಡಿದ್ದೀನಿ, ಅತ್ತೆ ಮಾವನ ಕೈಲಿ ಉಗಿಸ್ಕೊಂಡಿದ್ದೀನಿ, ಸಾಕಿದ್ದೀವಿ. ಅವಳು ನಿಜವಾಗ್ಲೂ ಕೃತಜ್ಞತೆ ಇದ್ರೆ, ಅವಳಿಗೆ ಮಾನ್ಯತೆ ಇದ್ರೆ, ಅವ್ರ ಜನಕ್ಕೂ ಕೃತಜ್ಞತೆ ಅಮ್ಮ ವಯ್ಯ ಮಾಡೋರೇ ಅನ್ನೋದೇ ಗೊತ್ತಾದ್ರೆ ದಯವಿಟ್ಟು ಅವಳನ್ನ ಕರ್ಕೊಂಡು ನನ್ನ ಮನೆ ಹತ್ರ ಬರ್ಬೇಕು. ಕೊಲೆನೇ ಮಾಡಲಿ ನನ್ನ. ನಾನೇನಿದ್ರೆ ಸಾಯಕ್ಕೆ ಎದ್ರಲ್ಲ, ನನ್ನ ಮಕ್ಳಿದ್ದಾಗಲೇ ನಾನು ಸಾವಿಗೆ ಎದುರ್ತಿದ್ದದು, ಇವತ್ತು ನಾನು ಸಾಯಕ್ಕೆ ಎದ್ರಲ್ಲ. ನಾನು ಯಾವತ್ತೇ ಬಂದು ಕೊಲೆ ಮಾಡಲ್ಲ, ನಾನು ಒಬ್ಳೇ ಓಡಾಡ್ತಾ ಇದ್ದೀನಿ. ಕೆ ಡಿ ಸರ್ಕಲ್ ಕೆಲಸ ಮಾಡ್ತೀನಿ, ಎಂಟು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಮನೆಗೆ ಬರ್ತೀನಿ, ಹತ್ತುವರೆ ಅಭಿಷೇಕ ಕೆಲ್ಸಕ್ಕೆ ಹೋಗ್ತೀನಿ. ಮಾಡು, ಎಷ್ಟು ದಿನ ಮಾಡ್ತೀಯ? ಒಂದೇ ಸಲ ಒಂದು ಮನುಷ್ಯನ ಕೊಲೆ ಮಾಡೋಕೋದು ಸದಾ ಮಾಡೋಕ್ಕಾಯ್ತದಾ?
ಎಷ್ಟು ಸಲ ಎದುರಿಸ್ತೀಯ ನೀನು? ಬರೀ ಎದುರಿಸ್ಕೊಂಡು ಎದುರಿಸ್ಕೊಂಡೆ ನಮ್ಮ ಜೀವನ ಈ ಪೂರ್ತಿ ಇಲ್ಲಿಗೆ ತಂದು ಇಲ್ಲಿಗೆ ತಂದು ನಿಲ್ಲಿಸ್ತಲ್ಲ, ನಿನ್ನ ಉದ್ದೇಶ ಏನು? ಸೊಸೆ ನನ್ನ ಗಂಡನ ಫೋನ್ ಮಾಡಿ ಈ ಚಾನಲ್ ಬಿಟ್ಟಿರೋದು ನೋಡಿ, ಅದ್ರಲ್ಲಿ ಏನಾದ್ರು ತಪ್ಪಿದ್ರೆ ಕರ್ನಾಟಕ ಜನತೆ ನೀವು ಏನು ಶಿಕ್ಷೆ ಕೊಡ್ತೀನಿ ನಾನು ತಗೋತೀನಿ ಅದ. ನಾನೇನಾದರೂ ಅವಳ ಬಗ್ಗೆ ಒಂದು ಮಾತಾಡಿದ್ದೀನಿ, ಮಾಡಬೇಡಿ, ಹೆಣ್ಣಾಗ್ಲಿ ಗಂಡಾಗ್ಲಿ ಮಾಡಬೇಡಿ ಕಣ್ರೋ, ಕುಡ್ಕೊಂಡು ಕುಡ್ಕೊಂಡು ಆದಿ ಬೀದಿಲಿ ಯಾರು ಬಿದ್ಕೋಬೇಡಿ ಕಣ್ರೋ, ನನ್ನ ಮಕ್ಕಳೆಲ್ಲ ಯಾರು ನೋಡೋ ಶಕ್ತಿ ನನಗಿಲ್ಲ ಕಣ್ರೋ, ಚಲುವಾಗ ಬಾಳಿ. ಈಗ ಪುನೀತ್ ರಾಜ್ಕುಮಾರ್ ಹೋದ್ರು, ಅವ್ರ ಹಿಂದೆ ಎಷ್ಟೇ ಅವ್ರಿಗೆ ಮಾಡಿದ್ರು ಯಾರಿಗೂ ಗೊತ್ತಾಗ್ಲಿಲ್ಲ. ಆದ್ರೆ ಇವತ್ತು ಎಲ್ಲರೂ ಹಾಕೊಂಡಿದ್ದೀರಿ ಅವ್ರ ಫೋಟೋನ. ಹಾಗೆ ನೀವು ಮಾಡಿ ಸಾಧನೆ ನಿಮ್ ನಿಮ್ದು ಒಂದು ಫೋಟೋ ಅಂತ ಹಾಕೋ ಪೂಜೆ ಮಾಡ್ಬೇಕು ಕಣ್ರೋ. ಯಾರಿಗೂ ಅನ್ಯಾಯ ಮಾಡಬೇಡಿ ಕಣ್ರೋ, ಮೋಸ ಮಾಡಬೇಡಿ, ದಗ ಮಾಡಬೇಡಿ, ಎತ್ತೋರ್ಗೆ ಮಾಡಬೇಡಿ, ಒಡೊಟ್ಟಿಗೆ ಮಾಡಬೇಡಿ, ಇಡೀ ಕರ್ನಾಟಕ ಜನತೆಗೆ ಮಾಡಬೇಡಿ ಕಣ್ರೋ. ಮಾರ್ಕಂಡೇಯ ಶಿವನೇ ಗೆದ್ದಂತೆ ಹದಿನಾರು ವರ್ಷ ಅವನು ಆಯುಸ್ ತಂದಿದ್ದು, ಆದ್ರೆ ಶಿವನ ಪೂಜೆ ಮಾಡಿ ಅವನು ಚಿರಾಯಿಸಿ ಆದ. ಇವತ್ತು ನೀವು ಗಣಪತಿ ಪುಣಿಸ್ತೀರಾ, ಶಿವಶಕ್ತಿ ಯುವಶಕ್ತಿ ಅಂತೀರಾ. ಇವ್ ಸ್ತ್ರೀಶಕ್ತಿಗಿಂತ ಯುವಶಕ್ತಿ ದೊಡ್ಡದು ಕಣ್ರೋ, ಸ್ತ್ರೀಶಕ್ತಿ ಅಲ್ಲ. ಯುವಶಕ್ತಿ ಇಲ್ಲದೆ ಪ್ರಪಂಚದಲ್ಲಿ ಏನೂ ನಡೆಯೋಕ್ಕಾಗಲ್ಲ. ಆ ಗಣಪತಿನ ಪ್ರತಿಯೊಂದು ಕುಡಿತೀರಾ, ಮಾರಮ್ಮನ ಕುಡಿಸ್ತೀರಾ. ದಯವಿಟ್ಟು ಗಂಡ್ಮಕ್ಳಲ್ಲಿ ಕೇಳೋದು ಇಷ್ಟೇ, ಯಾರು ಗಾಂಜಾ ತಗೋಬೇಡಿ, ಯಾರು ಕುಡಿಬೇಡಿ, ಬೀದಿ ಆದಿಲ್ ಮಲಿಕಬೇಡಿ. ಅದು ನೋಡೋ ಸಂಕಟ ನನ್ಗೆ ಇವತ್ತು ಸಹಿಸಕ್ಕಾಯ್ತಲ್ಲ. ನನ್ನ ಮಗ ಮೋರ್ ಮೋರಿಲೆಲ್ಲ ಬಿದ್ಕಂತಿದ್ದ, ಎಲ್ಲೆಲ್ಲೋ ಬಿದ್ಕಂತಿದ್ದ, ಕರ್ಕೊಂಬಂತಿದ್ದೆ, ಅಲ್ಲೆಲ್ಲ ಕರ್ಕೊಂಬಂದಿ. ನಾನು ಕರ್ಕೊಂಬಂದು ಒಂದು ವಾರ ಮನೇಲಿ ಮಡಿಕೊಂಡು ಸತ್ಯ ಮಾಡ್ದ, ಅಮ್ಮ ನಾನು ಯಾವ ಸುದ್ದಿಗೂ ಹೋಗಲ್ಲಮ್ಮ, ನೀವ್ ಹೇಳ್ದಂಗೆ ಕೇಳ್ತೀನಿ ಕಣಮ್ಮ ಅಂದ್ಬಿಟ್ಟು ಸೀತಾಪ್ಪಾಜಿ ಲಾಡೆ ಮಾಡ್ದ. ಹನ್ನೆರಡು ಗಂಟೆ ರಾತ್ರಿ ನಂಗೆ ಹಾವು ಕಚ್ಚಿತು, ನಂಗೆ ಚೇಳು ಕಚ್ಚಿತು ಅಂತ ಮನೆಯೆಲ್ಲ ಕಿಚ್ಚಾಡ್ದ. ಅವತ್ ಮನೆ ಬಿಟ್ಟು ಹೋದವನು ಅವನೊಂದು ವಾರ ಅಂತ. ಅವ್ನು ಸತ್ತಾಗ ಬಂದಿದ್ದು ಮಂಗಳವಾರ ನನ್ನ ಮನೆ ಒಳಗೆ ಎಡವಾಗಿ ಬಂದ. ನನಗೆ ಏನೂ ಗೊತ್ತಿಲ್ಲ. ಇಷ್ಟುವರೆಗೂ ಕೊಂದಿರೋ ಸತ್ಯ ಎಲ್ಲ ಬೇಡ ಕಣಪ್ಪ, ಸಾಯಿಸ್ರು ಪರವಾಗಿಲ್ಲ, ನಮ್ಮನ್ನ ಕೊಡ್ಗೆ ಬೇಡ ಕಣೋ, ಅವ್ನು ಬಿಟ್ಬಿಟ್ಟು ದೂರ ಹೊಂಟೋಗದ ನಡಿಯೋ ಅಂತ ಎಲ್ಲ ಬುದ್ಧಿ ಹೇಳ್ದ ನಾನು ನನ್ನ ಗಂಡ. ಅವ್ನು ಎಷ್ಟೇ ಒಳ್ಳೆತನ ಆಗ್ಬೇಕು ಅಂದ್ರೆ ಅವ್ನಿಗೆ ಆಗ್ಲಿಲ್ಲ. ಇವತ್ತು ನನ್ಗೆ ಏನೇ ಕಾರ್ಯ ಆಗ್ಬೇಕಾದ್ರು ಅವ್ರು ನನ್ನ ಜೊತೆಲಿ ಸತ್ವಾಗ್ಲು ಅವ್ರೆ. ಆ ನಂಜುಂಡೇಶ್ವರ ಚಾಮುಂಡೇಶ್ವರಿ ಸಾಕ್ಷಿಯಾಗವ್ರೆ, ನನ್ನ ಕುಲದೇವತೆ ಗ್ರಾಮ ದೇವತೆ ಸಾಕ್ಷಿಯಾಗವ್ರು ನನ್ನ ಜೊತೆ ಅವ್ರೆ. ಅವ್ರಿಗೆ ಏನೇ ಕೆಲಸ ಆಗ್ಬೇಕಾದ್ರೂ ಸೋಮವಾರ ಮಂಗಳವಾರ ಮಾತ್ರ ನನ್ನ ಅವ್ರು ಕರ್ಕೊಬರೋಕೆ ಸಾಧ್ಯ. ಅವ್ರು ಯಾವತ್ತು ಸುಟ್ಟರು ಆ ಸತ್ಯನ ಅವತ್ತೇ ಸುಡಬೇಕು. ಇವತ್ತು ಮಂಗಳವಾರನೇ ಅವ್ರು ಸುಟ್ಟಿದ್ದು. ನಾನು ನಾನು ಎಲ್ಲೇ ಹೋಗ್ಲಿ ನನಗೆ ಇವತ್ತೇ ನನಗೆ ಅದು ಮಾತಾಡೋಕೆ ಶಕ್ತಿ ಕೊಡೋದು. ನಾನು ಯಾವತ್ತು ಯಾರ ಹತ್ರನೂ ಮಾತಾಡ್ದವಳಲ್ಲ. ಅವಳು ಗೊತ್ತು ಚೆನ್ನಾಗೆ, ಅವಳು ಎದುರ್ಕತ್ತಾಳೆ ಅಂತ ತುಂಬ ಚೆನ್ನಾಗಿ ಗೊತ್ತು ಅವಳಿಗೆ. ಗಂಡನಿಗೆ ಎದುರ್ಕತ್ತಿದೆ, ಮಕ್ಳಿಗೆ ಎದುರ್ಕತ್ತಿದೆ, ಸಾಲದವ್ರಿಗೆ ಎದುರ್ಕತ್ತಿದೆ, ಎಲ್ಲ ಎದುರ್ಕೊಂಡು ಎಲ್ಲೆಲ್ಲೋ ಮೂಲೆ ಬಿದ್ದು ಸುತ್ತಾಡ್ಬಿಟ್ಟಿದ್ದೀನಿ ನಾಯಿ ಸುತ್ತದಂಗೆ. ಅಷ್ಟು ಎದುರ್ಕೊಳ್ಳೋಳು, ಇಷ್ಟು ಧೈರ್ಯ ಮಾಡಿ ಇಲ್ಲಿ ಬಂದಿದ್ದೀನಿ ಅಂದರೆ ಅದಕ್ಕೆ ನನ್ನ ಮಕ್ಕಳೇ ಕಾರಣ. ಇವತ್ತು ನಾನು ನನ್ನ ಮಕ್ಕಳನ್ನ ಶಿವ ಪರಮೇಶ್ವರ ರಾಮ ರಾಮಚಂದ್ರಾಯ ಅಂತಲೇ ಪೂಜೆ ಮಾಡ್ತೀನಿ. ಇವತ್ತು ನಾನು ನನ್ನ ಮಕ್ಳು ಇರೋದೇ ಸತ್ಯ ಅಂದರೆ ಈ ತಾಯಿ ಜೊತೆಲಿ ಅವ್ರು ಇರೋದೇ ಸತ್ಯ. ಅವ್ರ ದೇಹ ಮಾತ್ರ ಸುಟ್ಕೊಂಡ್ರು, ಅವ್ರ ಆತ್ಮ ಸುಡ್ಲಿಲ್ಲ. ಇದು ನನ್ನ ದೇಹ ಸುಡುತ್ತೆ, ಅವ್ರ ಆತ್ಮ ಮಾತ್ರ ನನ್ನ ಜೊತೆಲಿರೋದು. ಇವತ್ತುವರೆಗೂ ಅದೇ ರೀತಿ ಕಾಣಿಸ್ತವ್ರೆ, ಅದೇ ರೀತಿ ಮಾಡ್ತಾವ್ರೆ. ಇನ್ನು ಮುಂದೆ ಒಳ್ಳೆ ಮಾಡ್ಕೊ ಕರ್ಕೊಂಡು ಬನ್ನಿ, ಇನ್ನು ಮುಂದೆ ಏನು ಅಂತ ಚಾನಲ್ ಅವರೇ ಬಂದು ಮಾಡ್ಕೊಡ್ತಾರೆ. ಧನ್ಯವಾದಗಳು. ಏನು ಅವಳ ಉದ್ದೇಶ ಏನು ಅಂತ ಗೊತ್ತಿಲ್ಲ. ಆ ಚಾನಲ್ಗೆ ನಾನು ಫೋಟೋ ಕೊಟ್ಟಿದ್ದೀನಿ, ನಮ್ಮೂರ ಹೆಸರು ಹೇಳಿದ್ದೀರಿ ನೀವು ಅಂತ ಅಂತ ನನ್ನ ಗಂಡನ ಫೋನ್ ಮಾಡಿ, ನಿನ್ನ ಹೆಂಡ್ತಿನ ಕೊಲೆ ಮಾಡ್ತೀನಿ, ಚೌಡನ್ ಕುಪ್ಪೆ ಅವರಪ್ಪ ಎಲ್ಲ ಸತ್ತೋಗೋರು, ಅವರಮ್ಮ ಗೌರಮ್ಮ, ಅವ್ರಿಗೆ ಅವ್ರ ತಂಗಿರು ಬೇಡ, ಯಾಕೆಂದರೆ ನನಗೆ ಅವಳೆ ರಮ್ಯಾ ಅಂತ.
ಹುಡುಗಿ ಹೆಸರು ಸರ್? ರಮ್ಯಾ.
ಅವ್ರ ಅವ್ರ ಕಡೆಯವರು ನನ್ನ ಮಗ ಸತ್ತಾಗ ಏನು ನ್ಯಾಯಕ್ಕೆ ಬಂದಿದ್ರು ಅವಳಿಗೆ ಅನ್ಯಾಯ ಆಗದೆ ಅಂತ ಅವ್ರ ಹೆಸರೆಲ್ಲ ಗೊತ್ತಿಲ್ಲ ಮಗ ನನಗೆ, ಅವ್ರ ಕಡೆ ನೋಡೇ ಇಲ್ಲ ನಾನು. ಅವರೆಲ್ಲ ಮಕ್ಳು ಕರ್ಕೊಂಡು ಅವಳು ಕರ್ಕೊಂಡು ಬರಬೇಕು. ಅವಳಿಗೆ ಏನು ಅನ್ಯಾಯ ಆಗದೆ ನನ್ನ ನಮ್ಮೂರು ಗ್ರಾಮದ ಹೆಸರಿಗೆ ಅವಳಿಗೆ ತುಂಬಿಕೊಡ್ತೀನಿ ನಾನು, ಆಯ್ತಾ?
ನಿಮ್ಮ ಹುಡುಗಿ ಹೆಸರು?
ನನ್ನ ಮಗನ ಹೆಸರು ಜೈರಾಮ್ ಅಂತ, ದೊಡ್ಡವನ ಹೆಸರು ಎಂ ಜೈರಾಮ್, ಎರಡನೇನು ಎಂ ಶಿವರಾಜ್ ಅಂತ.
ಹ್ಞೂ, ಆ ಹುಡುಗಿ ಹೆಸರು?
ಹಾಂ, ಅವಳ ಹೆಸರು ರಮ್ಯಾ ಅಂತ. ಈಗ ನನ್ನ ಗಂಡನಿಗೆ ಫೋನ್ ಮಾಡಿ ಹೇಳೋಳಲ್ಲಪ್ಪ.
ಇವಾಗ ನಿಮ್ಮ ಇಬ್ಬರ ಮಕ್ಕಳು ಸತ್ತೋಗಿದ್ದಾರೆ?
ಹಾಂ, ಈ ಆರನೇ ತಿಂಗಳು ಏಳನೇ ತಿಂಗಳು ಬಂದರೆ ಐದು ವರ್ಷ ತುಂಬಿ ಆರನೇ ವರ್ಷ ಸತ್ತೋಗೋರು.
ಸತ್ತೋಗಿದ್ದಾರೆ ಅವರು.
ಇಲ್ಲ, ಇವ್ರಿಬ್ರು ಇಲ್ಲ, ಇವರಿಬ್ರು ಇಲ್ಲ. ಅಮ್ಮ ಇವ್ರು ಹೇಳ್ದ ನನಗೆ ಸ್ವಲ್ಪ ದಿನ ಇಲ್ಲ, ನೇರವಾಗಿ ಹೇಳೋಕ್ಕಾಗಲ್ಲ ಸರ್.
ಇಬ್ಬರು ಸಾವಿಗೆ ಅವರ
ಯಾಕೆಂದರೆ ಅವಳದ್ದೇನು ಕಾರಣ ಅಂತ ನಾನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ನನ್ನ ಮಕ್ಳದ್ದು ತಪ್ಪೈತೆ, ಯಾವುದೇ ಗಂಡು ಮಕ್ಳು ಮಾಡಬಾರ್ದಿದ್ದಾರ, ನನ್ನ ಮಕ್ಳದ್ದು ತಪ್ಪೈತೆ. ಇಲ್ಲಂದ್ರೆ ಇಷ್ಟು ದಿನ ಗಂಟೆ ಅವಳನ್ನ ಬಿಡೋಕೆ ಕಾರಣ ಇಲ್ಲ ನಾನು. ನನ್ನ ಮಕ್ಳದ್ದು ತಪ್ಪೈತೆ. ಯಾವತ್ತು ಇವನು ಎದುರ್ಸ್ ಎದುರಿಸ್ತಾಳಲ್ವಾ, ಎದುರ್ಕೋಬಾರ್ದು, ಹೇಳ್ಬೇಕು ಧೈರ್ಯವಾಗಿ. ಇವತ್ತು ಎದುರ್ಕೊಂಡು ನೊಂದು ಬಂದು ಇವನಿಗೆ ಬಾಯಿ ನೀರು ಬಿಡೋರಿಲ್ಲ, ಇವನು ಹೊಟ್ಟೆ ತುಂಬ ನೀರು ಕುಡ್ಕೊ ಸತ್ತ. ಇವ್ನು ಎಂಟು ಜನ ಓದೋರ್ಗೆ ಬಲ್ಮುರಿಗೆ ಇವ್ನ ಹಬ್ಬ ಯಾಕೆ ಸತ್ತ ಅಂತ ನಾವು ಇಲ್ಲಿ ಕೇಳುವ? ಇವ್ನು ಯಾವ್ದಾಗ ಇವ್ನು ಯಾರು ಮಾಡಿದ್ರು ಅಂತ ಯಾರು ಕೇಳುವ? ಕೇಳಿದ್ರು ಟೇಷನಲ್ಲಿ, ಯಾರ ಮೇಲಾರ ಅನುಮಾನ ಇದ್ರೆ ಕೊಡಿ ಅಂತ. ಯಾರ ಮೇಲೆ ಕೊಡುವ? ಇವ್ರು ಗಾಂಜಾ ಸೇರ್ಕೊಂಡು ಕುಡ್ಕೊಂಡು ಆದಿ ಬೀದಿರ್ ಬಿದ್ದಿದ್ರೆ ನಿನ್ ಮಕ್ಳೇ ಸರಿ ಇಲ್ಲ ಅಂತ ಕೇಳುತ್ತೆ ಸಮಾಜ, ನಿನ್ ಮಕ್ಳು ತಪ್ಪು ಅಂತ ಕೇಳುತ್ತೆ ಸಮಾಜ. ಮರ್ಯಾದೆಗೆ ಎದ್ರಕಂಡೆ ನಾನು, ಎಲ್ಲಿ ನನ್ನ ಮಕ್ಕಳು ತಪ್ಪಿಸ್ತಾ ಅಂತ ನಿಲ್ಲಿಸ್ತೀನ ಮುಂದೆ ಅಂತ ಎದ್ರಕಂಡೆ ನಾನು. ಅವ್ಳಿಗೆ ಯಾರಿಗೂ ಎದ್ರಕೊಂಡಿದ್ದೆ ನಾನು, ಅಷ್ಟು ಎದ್ರಕೊಂಡು ಅವಸ್ಕೊಂಡ್ ಕುತ್ಕೊಂತಿದ್ದೆ ನಾನು. ಅಂತೇಳು ಭಾಳ ಹಿಂಗೆ ಮಾಡು, ಮನೆ ಮಗಳಿಗಿಂತ ಹೆಚ್ಚಾಗಿ ಮಡಿಕೊಂಡಿದ್ದೆ ನಾನು. ಏ ಅಮ್ಮ, ನಿನ್ ಮಗ್ಳು ಯಾವತ್ತೂ ಆಗಲ್ಲ ಕಣಮ್ಮ, ನಿನ್ ಗಂಡು ಮಕ್ಳು ನಾನೇ ಕಣಮ್ಮ ನೀನ್ ಸಾಕೊಳ್ಳು ಅಂತ. ಇವತ್ತು ಬೀದ್ ಬೀದಿಲಿ ನಾನು ಕಂಡೋರ್ ಮನೆ ಮುಸುರೆ ತಿಕ್ಕೊಂಡು ನನಗೆ ಯಾರವ್ರೆ, ನನಗೆ ಅಂತ ಯಾರವ್ರೆ ಸ್ವಾಮಿ, ನನಗೆ ಅಂತ ಯಾರು ಇಲ್ಲ, ನನಗೆ ಇರೋದೇ ಎರಡು ಮೊಮ್ಮಕ್ಕಳು. ದಯವಿಟ್ಟು ಅವಳಿಗೆ ಏನು ಅನ್ಯಾಯ ಆಗದೆ ನಾವು ತುಂಬಿಕೊಡ್ತೀನಿ. ಮನೆ ಬೇಕಾ ಕೊಟ್ಬಿಟ್ಟು ಹೊರ್ಟೋಯ್ತೀನಿ. ಅನಾಥಾಶ್ರಮ ಬೇಕಾಗವೆ, ರುದ್ರಾಶ್ರಮ ಬೇಕಾದಷ್ಟೇ ಬೇಕು, ಗೇಯ್ಕಂತಿದ್ದೀನಿ ಸಾಯೋವರೆಗೂ ನಾನು. ಇಲ್ಲ ನಾನು ಕೊಲೆ ಮಾಡ್ತಾಳೆ ಮಾಡೇ ಬಿಡ್ಲಿ, ಆದ್ರೆ ನನಗೆ ಸತ್ಯ ಬೇಕು, ಬೇಕು ನನಗೆ ಸತ್ಯ. ಯಾಕೆ ಹೆಣ್ಣನ ಮನೆಗೆಲ್ಲ ಹೋಗಿ ನಮ್ಮ ಅತ್ತೆ ಸರಿ ಇಲ್ಲ, ನಮ್ಮ ಮಾವ ಸರಿ ಇಲ್ಲ, ನನ್ನ ಗಂಡ ಸರಿ ಇಲ್ಲ, ನನ್ನ ಮೈದ ಸರಿ ಇಲ್ಲ, ಕುಡ್ಕೊಂಡವ್ರೆ, ಇಪ್ಪತ್ತು ಲಕ್ಷ ಸಾಲ ಮಾಡವ್ರೆ ಅಂತ ಯಾಕೆ ಹೇಳಿದ್ಲು? ಫೋ ಹೇಳಂತ ಅವಶ್ಯಕತೆ ಏನಿತ್ತು ಅವಳಿಗೆ? ಇವಳ ಹನ್ನೆರಡು ಗಂಟೆ ರಾತ್ರಿ ನನ್ನ ಗಂಡ ಅಂತ ಹೊಡೆದ್ಬಿಟ್ಟ ಅಂತ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದಲ್ಲ ನೀನು, ನಾನು ಆಟ ಮಾಡ್ಕೊಂಡು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಯಾರು ತಾನೇ ಕರ್ಕೊಬರ್ತಾರೆ, ನಾವಿದ್ದೀವಿ. ನಾನು ನಿನ್ನನ್ನು ನಂಬದೆ ಕಣವ, ನನ್ನ ಮಕ್ಕಳು ನಂಬಲಿಲ್ಲ, ನನ್ನ ಮಕ್ಕಳನ್ನ ಯಾವತ್ತೂ ನಂಬಲಿಲ್ಲ ನಾನು. ನನ್ನ ಮಕ್ಳು ಸರಿ ಇಲ್ಲ ಅಂತಾನೆ ನಾನು ಬೆಳೆಸ್ಕೊಂಡ್ ಬಂದೆ ಹೊರತು ನನ್ನ ಮಕ್ಳು ಕರೆಕ್ಟಾಗಿ ಅವ್ರೆ ಅಂತ ನಾನು ಯಾವತ್ತೂ ಬೆಳೆಸ್ಲಿಲ್ಲ ಅವ್ರನ್ನ. ಇವ್ರ ಬುದ್ಧಿ ಸರಿ ಇಲ್ಲ, ಇವ್ರು ಕುಡಿತಾರೆ, ಇವ್ರು ಅಲ್ಲಿ ಇಲ್ಲಿ ಬಿದ್ಕಂತಾರೆ ಅಂತಾನೆ ಬೆಳೆಸ್ಕೊಂಡ್ ಬಂದೆ. ಇವತ್ತು ಒಂದ್ ಹೆಣ್ಣಾದವಳು ಮಾಡ್ತಾಳೆ, ಇವತ್ತು ನಮ್ಗೆ ಆಸರಿಯಾಗಿ ನಿಂತ್ಕೊಂತಾಳೆ ಅಂತ ಮಾಡಿದ್ರೆ ಇವತ್ತು ನಾನು ಯಾರಿಂದ ಬೇವರ್ಸಿ ಮಾಡಾಕ್ಬಿಟ್ರಲ್ಲ ನೀವು. ಯಾರವ್ರೆ ನನಗೆ? ನನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ. ಬಾ, ಎಲ್ಲಿ ಬೇಕಾದ್ರೂ ಅಲ್ಲಿ ಕೊಲೆ ಮಾಡು, ಸಂತೋಷವಾಗಿ ಮಾಡು, ಅದನ್ನಾರು ಪುಣ್ಯ ಕಟ್ಕೋ, ಆಯ್ತಾ? ಅದನ್ನಾರು ಪುಣ್ಯ ಕಟ್ಟೋ. ನೀನು ಯಾಕೆ ಹೆಣ್ಣು ಕಿತ್ತಾಕ್ತೆ, ಯಾಕೆ ಹೆಣ್ಣೊಂದು ಮನೆಗೆ ಹೇಳ್ದೆ? ನನ್ನ ತಮ್ಮನ ಹೆಂಡ್ತಿನ ಕರೆದ್ಬಿಟ್ಟು ನಮ್ಮ ಅತ್ತೆ ಇಪ್ಪತ್ತು ಲಕ್ಷ ಸಾಲ ಮಾಡೋಳೆ, ನಾನು ದಿವಿನ್ ಕೇಳಕ್ ಬಂದಿದ್ದೀನಿ, ನೀವು ದಿವಿನ್ ಕೊಡಿ ನನಗೆ, ಹಾಂ ನಾನು ಚೆನ್ನಾಗಿ ಸೋರ್ಕಂತೀನಿ, ನಿನ್ಗೆ ಏನು ಕಾರಣ? ನಾನು ಕುಡಿಯೋಕೆ ಕರ್ಕೊಂಡೋಗಿ ಬಿಡ್ಸದ್ನಲ್ಲ, ಕುಡಿಯೋಕೆ ಬಿಡ್ಲಿ ಅಂತ ಅವ್ನ ಆಫೀಸ್ ತಗೊಂಡೋಗಿ ಬಿಡುದಿಲ್ಲ, ಅಲ್ಲಿ ಹೋಗಿ ಅವ್ನು ಬರ್ತಡೇ ಮಾಡೋದು ಅಂತ ಏನಿತ್ತು ಏನಿತ್ತು?
ಹೇಳು. ಅವಳು ನಮ್ಮ ಮನೇಲಿ ಸುಮಾ ಅಂತ ಬಾಡಿಗೆಗಿದ್ಲಲ್ಲ, ಎರಡು ಮಕ್ಳು ಲವ್ ಮಾಡ್ಕೊಂಡ್ ಮದುವೆ ಮಾಡ್ಕೊಂಡ್ ಬಂದಿದ್ದಲ್ಲ, ಹೋಟ್ಲ್ ಕೆಲಸ ಮಾಡ್ದು ಗಂಡ ಹೆಂಡ್ತಿದ್ರು. ಸುಮಾ, ನೀನ್ ಬೆಂಗಳೂರಲ್ಲಿ ಇದೆಯಾ ಕಣವ, ನೀನ್ ಒಂದ್ ಸತ್ಯ ಹೇಳ್ಬಿಟ್ಟು ಹೋದೆ ನನಗೆ. ಆಂಟಿ ನಿಮ್ಮ ಅತ್ತೆ ಸೊಸೆ ಕಂಡ್ರೆ ನಂಗೆ ಹೊಟ್ಟೆ ಕಿಚ್ಚಿಲ್ಲ, ಆದ್ರೂ ನಿನ್ಗೆ ಒಂದ್ ಮಾತು ಹೇಳ್ಬಿಟ್ಟು ಹೋಯ್ತೀನಿ ಅಂತ ಖಾಲಿ ಮಾಡ್ಕೊ ಹೋಗ. ನೀನ್ ಯಾರನ್ನೇ ನಂಬುದ್ರು ನಿನ್ ಮಕ್ಕಳು ಅಂದ್ರೆ ನಿನ್ ಸೊಸೆ ನಂಬೇಡ ಅಂತಂದೆ. ಆ ಮಾತ ಸತ್ಯ ಮಾಡ್ಬಿಟ್ಲು ಸುಮಾ, ಆ ಮಾತ ಸತ್ಯ ಮಾಡ್ಬಿಟ್ಲು. ನನ್ ಕಣ್ಣಾರ ನೋಡಿ ಸತ್ಯ ನಾನು ಏನು ಹೇಳಕ್ ಆಗ್ಲಿಲ್ಲ ಕನ್ಕಂದ. ಇವತ್ ನನ್ ಮಕ್ಳು ನೊಂದು ಬೆಂದು ಮನೆಗೆ ಸೇರ್ಲಿಲ್ಲ. ಕಾಡಂದ್ರೆ ಎಡವಾಗಿ ಬಂದು ಕಾಡಂದ್ರೆ ಎಡವಾಗೆ ಹೊಟ್ಟೋದ್ರು ಕನೆ. ನನ್ನ ಜೀವ ಮಡಿಕೊ ಬದುಕೋ ಶಕ್ತಿ ನನ್ಗಿಲ್ಲ. ಮಾಡ್ಲಿ ಬೇಕಾದ್ರೆ ಅದು ಪುಣ್ಯ ಕಟ್ಕೊಳ್ಳಿ ಅವಳು, ಪುಣ್ಯ ಕಟ್ಕೊಳ್ಳಿ. ಈ ನೋವಲ್ಲಿ ಬದುಕೋ ಶಕ್ತಿ ನನ್ಗಿಲ್ಲ. ನನ್ನ ಮಕ್ಳು ನನ್ನ ಈ ಕಣ್ಣೆದುರಿಗೆ ಬಂದು ಕೇಳ್ತಾರೆ ನನ್ನ ಮಕ್ಳು. ನಾನು ಏನಂತ ಹೇಳಲಿ ಅವ್ರಿಗೆ, ಏನಂತ ಹೇಳ? ಇವತ್ತು ಜಯರಾಮ ಕೇಳ್ತಾನೆ, ಶಿವು ಕೇಳ್ತಾನೆ, ಏನಂತ ಹೇಳೋದು? ಅಲ್ಲಿರೋರ್ಗೆಲ್ಲ ಬೆಡ್ಡು ಬಾಳೆಹಣ್ಣು ಕೊಟ್ಬಿಟ್ಟು ಹೋಯ್ತೀನಿ. ಇದು ನಾಲ್ಕು ವರ್ಷದಿಂದ ನನಗೆ ಗೊತ್ತಿಲ್ಲ. ಇರುವೆ ಗೋಡ ಹತ್ರ ಸಿಕ್ಕಿದ್ದಿದ್ದು ರುದ್ರಾಕ್ಷಿ ಮಣಿ. ಈ ಸತ್ಯದಲ್ಲೇ ಗೊತ್ತಾಯ್ತದೆ ನನ್ನ ಮಕ್ಳ ಸತ್ಯ, ಪರಮಾತ್ಮನ ಸತ್ಯ, ಪ್ರತಿ ಒಂದು ಸಿಕ್ಕೈತೆ ನನಗೆ. ಇವತ್ತು ನಾನು ಅದರಿಂದ ಬದುಕ್ತಾ ಇದ್ದೀನಿ. ನೀನು ಕೆಟ್ಟವಳು ಅಂತ ನಾನು ಯಾವತ್ತಿಗೂ ಹೇಳಲ್ಲ. ಯಾಕೆ ಗೊತ್ತಾ? ಯಾಕೆ ಮಾಡಿದೆ, ಯಾವ ಉದ್ದೇಶಕ್ಕೆ ಮಾಡಿದೆ, ಏನು ಬೇಕು ನಿನಗೆ ಅದನ್ನು ನನ್ನ ಹತ್ರ ಬಂದು ಡೈರೆಕ್ಟಾಗಿ ಕೇಳು. ನಿನ್ನ ಮನೆ ಬೇಕಾ, ನಾನು ಕೊಡ್ತೀನಿ. ನಾವು ಗಂಡ ಹೆಂಡ್ತಿ ಇಬ್ರು ಸಂತೋಷವಾಗಿ ಹೋಗ್ತೀವಿ. ಆದರೆ ನನಗೆ ಸತ್ಯ ಮಾತ್ರ ಹೇಳು. ನನ್ನ ಕೊನೆ ಆಸೆ ಇದು. ನಾ ಸಾಯಕ್ಕೂ ಫಸ್ಟೇನೆ ನನ್ನ ಕೊನೆ ಆಸೆ ತೀರ್ಸ್ಬಿಟ್ಟು ಬೇಕಾದ್ರೆ ಕೊಲೆ ಮಾಡು. ಅಲ್ಲೇ ಅಷ್ಟು ಜನರೊಳಗೆ ಕೊಲೆ ಮಾಡು. ನಿನ್ನ ಜೈಲ್ಗೆ ಹಾಕ್ಸಲ್ಲ ನಾನು, ನೀನು ಯಾವ ಕೋರ್ಟ್ಗೂ ಕಳ್ಸಲ್ಲ. ಇವತ್ತು ನನ್ನ ಮೇಲೆ ಕೋರ್ಟ್ ಹಾಕ್ತೀನಿ, ಚಾನಲ್ ಮೇಲೆ ಹಾಕ್ತೀನಿ ಅಂದಲ್ವಾ, ಹಾಕು. ಇಡೀ ಜನತೆ ನಾನು ಮಾತಾಡಿರೋದು ಏನೋ ತಪ್ಪಿದ್ರೆ ಅವ್ರು ಏನು ನಡುಮಧ್ಯದಲ್ಲಿ ನನಗೆ ಶಿಕ್ಷೆ ಕೊಡ್ತಾರೆ, ಆ ಶಿಕ್ಷೆ ನಾನು ಅನುಭವಿಸ್ತೀನಿ. ಸ್ಟೇಷನ್ಗೆ ಹೋದ್ನಲ್ಲ, ಹೆಬ್ಬಾಳ್ ಸ್ಟೇಷನ್ಗೆ, ಅವರು ನನ್ನ ಮಗ ಸ್ಥಾನದಲ್ಲಿದ್ದಾರೆ. ಆ ನಾನು ಫಸ್ಟ್ ಹೋಗಿ ಕೊಟ್ಟೆ, ಕೇಳ್ಬೋದಾಗಿತ್ತಾನೆ, ಅಮ್ಮ ಏನಮ್ಮ ಎತ್ತಮ್ಮ, ಆರು ಆರು ವರ್ಷದಿಂದ ಏನು ಮಾಡ್ತಿದ್ದೀನಿ ಅಂದ್ರೆ, ನಾನು ಆರು ವರ್ಷದ ಕೊಲೆ ಮಾಡಿದ್ಲು ಅಂತ ಕೊಟ್ಟಿದ್ದಾನ? ಆ ಏನು ಕೊಟ್ಟಿಲ್ವಲ್ಲ. ನನ್ನ ಮಕ್ಳದ್ದು ತಪ್ಪು. ಒಂದ್ ಎರಡು ಕೈ ಚಪ್ಪಾಳೆ ಬಡಿದ್ರೇನೆ ಅದು ಚಪ್ಪಾಳೆ ಅನ್ಸ್ಕೊಳ್ಳೋದು, ಒಂದೇ ಕೈಲಲ್ಲ, ಆಯ್ತಾ? ಗಂಡದ್ದು ತಪ್ಪು, ಹೆಣ್ಣದ್ದು ತಪ್ಪು. ಇವತ್ತು ಹೆಣ್ಣೆತ್ತವ್ರು ಬೀದಿ ನಿಂತವ್ರೆ, ಗಂಡೆತ್ತವ್ರು ಬೀದಿ ನಿಂತಲ್ಲ, ಎಲ್ಲಿಂತವ್ರೆ ನೋಡಿ, ಗಂಡು ಮಕ್ಳು ಎತ್ತಿದವ್ರೇ ಇರೋದು, ಕಳ್ಕೊಂಡ್ರು. ಇವತ್ತು ನಮ್ಮೂರಲ್ಲಿ ಒಬ್ಬ ಇನ್ನೊಬ್ಬ ಸತ್ತೋದ. ಆ ಇವತ್ತು ಎಲ್ಲೆಲ್ಲೂ ನೀವು ಏಡಿ ತಂದಲ್ಲಿ ಸತ್ಕೊಂಡು ಹೋದ್ರೆ ಎತ್ತವ್ರ ತಂದೆ ತಾಯಿ ಎಲ್ಲೋಗೋ ನಿಂತ್ಕೋಬೇಕು, ಯಾರ ಮನೆ ಬಾಗ್ಲಲ್ಲಿ ನಿಂತ್ಕೋಬೇಕು, ಯಾರು ಹಸಿದ್ರವ್ರೆ. ಇವತ್ತು ನನ್ನ ಗಂಡನ್ಗೆ ತಮ್ಮನ ಮನೆಗೆ ಹೋಗಿ ಖಾತೆ ಮಾಡಿಸ್ಕೊಡು ಅಂತ ಕೇಳಿದ್ಕೆ ತಮ್ಮ ಏನನ್ಬೇಕು ಅಂತ, ನೀನ್ ಯಾರು ನನ್ಗೆ ಗೊತ್ತಿಲ್ಲ, ನಿನ್ಗೂ ನನಗೂ ಸಂಬಂಧ ಇಲ್ಲ, ನೀನ್ ಮನೆಯಿಂದ ಆಚೆಗೆ ಹೋಗೋದ್ ಕಳಿಸ್ತಾ. ಯಾರವ್ರೆ ನಮ್ಗೆ, ಯಾರವ್ರೆ? ನೀನ್ ನಿಲ್ಸ್ಕೊಂಡು ಕೇಳಿದ್ಲಲ್ಲ ನಮ್ಮತ್ತೆ, ಎಲ್ಲ ಅವಳ್ದೇನೆ, ನಿಂದೇನು ಇಲ್ಲ ಕಣವ, ನಾಲ್ಕು ಲಕ್ಷ ಪಿಡ್ಸ್ಕೊಂಡು ಅವಳೆ ಅಂತ. ಆ ನಾಲ್ಕು ಲಕ್ಷ ತೀರ್ಸೋ ಶಕ್ತಿ ನನಗೆ ಕೊಡ್ಲಿ. ನಾನು ಇನ್ಸೂರೆನ್ಸ್ ಮಾಡಿಸಿದ್ರಿ, ನಾ ಸತ್ರೆ ಅವಳಿಗೆ ನಾಲ್ಕು ಲಕ್ಷ ಸಾಲ ತೀರ್ಸಿ ಅಂತ. ಇವತ್ತುವರೆಗೂ ನಲ್ವತ್ತು ವರ್ಷ ಆಗೈತೆ ನನ್ನ ಮದುವೆಗೆ, ಇವತ್ಕೊಳ್ ಮುಂದೆ ನಾನು ಹತ್ತು ರೂಪಾಯಿ ಕೇಳ್ದವಳಲ್ಲ, ನಾನು ಕೂಲಿ ಮಾಡ್ಕೊಂಡೆ ತಿಂದಿದ್ದೀನಿ. ನನ್ನ ಮಕ್ಕಳನ್ನ ಗಾಡಿ ಅಡಿಲಿ ಸಾ ಬಡಿಕೊಂಡು ಸಾಕಿದ್ದೀನಿ. ನನ್ನ ಮಕ್ಳಿಗೆ ಯಾರ ಅಜ್ಜಿ ಪ್ರೀತಿ ಸಿಕ್ಕಿಲ್ಲ, ಯಾರ ಅಣ್ಣ ತಮ್ಮದಿರ ಪ್ರೀತಿನೂ ಸಿಕ್ಕಿಲ್ಲ ನನ್ನ ಮಕ್ಳಿಗೆ. ಆ ರೀತಿ ಬಳಸ್ತವಳು ನನ್ನ ಹಿಂದೆ ಸುತ್ತಮುತ್ತ ಓಡಾಡ್ತಿದ್ದ ಮಕ್ಕಳು ಅವತ್ತು. ಇವತ್ತು ಯಾವಾಗ ಅವ್ರು ಏಳನೇ ಕ್ಲಾಸ್ ಬಂದ್ರು, ಎರಡು ಸಲ ಎಕ್ಸಾಮ್ ಬರೀಲಿಲ್ಲ ನಾನು. ಆದಿಚುಂಚನಗಿರಿಗೆ ತಗೊಂಡೋಗಿ ಆಗ್ತೆ ದೊಡ್ಡವಂದ, ಎಲ್ಲ ಬೇಡ ಬೇಡ ಅಂತ. ಅಲ್ಲೂ ಇರ್ಲಿಲ್ಲ, ನಮ್ಮ ಅಮ್ಮನ ಕರ್ಕೊಂಡು ಹೋಗಿದ್ರೆ ಎಲ್ಲ ಎಸ್ಬಿಟ್ಟು ಬಂದ್ಬಿಟ್ಟ. ಅವತ್ತೇ ಅವ್ರ ಸತ್ಯ ಗೊತ್ತಾಗಿದ್ದು ನನಗೆ. ಇವ್ನು ಲವ್ವೇ ಮಾಡಿ ಮದ್ವೆ ಆಯ್ತಾನೆ ಇವನು, ಇವ್ನು ಏನ್ ಹೇಳಿ ತಿಂತಾನೆ, ಇದು ಇವನು ಏನು ತಿಂತಾನೆ ಅಂತ ನಾನು ಎಷ್ಟು ವರ್ಷದಿಂದ ಇಪ್ಪತ್ತ್ ಮೂವತ್ತು ವರ್ಷದಿಂದ ಜಾತಕದಲ್ಲಿ ಸುಳ್ಳಲ್ಲ. ಇವತ್ತು ಪುನೀತ್ ರಾಜ್ಕುಮಾರ್ದು ಜಾತಕನೇ, ಚಿರುದು ಜಾತಕನೇ, ಇವತ್ತು ನನ್ನ ಮಕ್ಳದ್ದು ಜಾತಕನೇ. ಯಾರು ಅವಳ ಕಾರಣ ತಂತಲ್ಲ, ಇವಳಿಂದ ಆಗ್ಬೇಕಾಗಿತ್ತು, ಅದಾಯ್ತು. ಆದ್ರೆ ನೀನು ಯಾಕೆ ಮಾಡಿದೆ ಅನ್ನೋ ಸತ್ಯ ನನಗೆ ಗೊತ್ತಾಗ್ಬೇಕು. ಎಣ್ಣೆ ಯಾಕೆ ಕಿತ್ತಾಕ್ತೆ? ನಾನು ಕುಡಿಯೋಕೆ ಅವ್ನು ಕುಡೀಲಿ, ಕುಡಿಯೋದು ಬಿಡ್ಲಿ ಅಂತ ನನಗೂ ಆ ತಗೊಂಡಾಗ ಅಲ್ಲಿ ಇರ್ಸಿದ್ನಲ್ಲ ಹನ್ನೆರಡು ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿ ಅಲ್ಲಿ ಕರ್ಕೊಂಡೋಗಿ ಹೋಗಿ ನೀನು ಬರ್ತಡೇ ಮಾಡೋಂಥದ್ದು ಏನಿತ್ತು? ಜಯರಾಮನ್ಗೆ ಹೇಳ್ಬೇಡ, ಅದೆಲ್ಲ ನೇಣ ಹಾಕೊಳಕ್ ಹೋಗಿದ್ದ. ಅಲ್ಲಿಂದ ನಾನು ಕರ್ಕೊಂಬಂದೆ, ಜಯರಾಮನ್ಗೆ ಹೇಳ್ಬೇಡ ಅಂತ ಇನ್ನೇ ಫ್ರೆಂಡ್ ಮನೇಲೆ ಕರ್ಕೋಗ್ಬಿಟ್ಟೆ ಅವನ್ನ, ಆಯ್ತಾ? ಇನ್ನೊಂದು, ನನ್ನ ಮಗನ ಹತ್ರ ನಿನ್ಗೆ ನಾನು ಎಲ್ಲ ತಗೊಟ್ಟಿದ್ದೆ ನೋಡ, ನೋಡಪ್ಪ ತಾಲಿ ಇಲ್ದೆ ಅರ್ಶಿನ ಕೊನೆ ಕಟ್ಕೊಂಡವಳೆ, ಬೇಡ ಕಣಪ್ಪ ತಾಲಿ ತಗೊಡಪ್ಪ ಅಂತ ಒಂದ್ಸಲ ಅಲ್ಲ ಎರಡು ಸಲ ನನ್ನ ಗಂಡನ ಕೈಲಿ ನಿನ್ಗೆ ತಾಲಿ ತೆಗೆಸ್ಕೊಟ್ನಲ್ಲ, ನಿನ್ಗೆ ಓಲೆ ತಗೊಟ್ಟಿದ್ದೆ, ನಿನ್ಗೆ ಪ್ರತಿಯೊಂದು ತಗೊಟ್ಟಿದ್ದೆ. ಆದರೆ ಅದು ನನ್ನ ಕಷ್ಟದಲ್ಲಿ ಅಡ ಮಡಿಕೊಂಡೆ. ಆದರೆ ನಿನ್ನ ತಾಲಿ ಮಾತ್ರ ನಾನು ಇಸ್ಕೊಂಡಿರ್ಲಿಲ್ಲ. ನಾನು ಯಾವುದೇ ಕಾರಣಕ್ಕೂ ನಿನ್ನ ತಾಲಿ ಮಾತ್ರ ಅಡ ಮಡಿಕೊಂಡಿಲ್ಲ. ನನ್ನ ಮಗನ ಜೊತೆ ನೀನು ನಿಮ್ಮಮ್ಮ ತಾಲಿ ಮಡಿಕೊಂಡವಳೆ ಅಂತ ಯಾಕೆ ಕೇಳಿದೆ? ಆ ನಿನ್ನ ತಾಲಿ ಅಡ ಮಡಿಕೊಂಡಿದ್ದ ನಾನು, ಅಡ ಮಡಿಕೊಂಡಿದ್ದೇನೆ ನಾನು. ಹೇಳು ನನಗೆ ಸತ್ಯ ಬಂದು ಹೇಳ್ಬಿಡು, ನಿನ್ಗೆ ಏನು ಮನೆ ಬೇಕು ಕೊಡ್ತೀನಿ, ನನ್ನ ಕೊಲೆನೇ ಮಾಡ್ಬಿಡು ಸಾಕು ನನಗೆ, ಕಳಿಸ್ಬಿಡು ನನ್ನ ಮಕ್ಳ ಹತ್ರ ನನ್ನ. ನನ್ಗೆ ಯಾರು ಇಲ್ಲ ಹೇಳೋರು ಕೇಳೋರು ಯಾರು ಇಲ್ಲ, ಇಡೀ ಜಾಗ ಕರ್ನಾಟಕ ಜನತೆ ಕೇಳ್ತೀನಿ ನಾನು, ಆಯ್ತಾ? ಏನು ನಿಮ್ಮ ಮಾವ ಅದು ಯಾರೋ ಈಗ ಕೆಲೆಕ್ಟ್ರಿ ಫೋನ್ ಏನಂತ ನಿಮಗ ಯಾವುದೋ ಫೋನ್ ಆಫೀಸಲ್ಲಿ ನಮ್ಮ ಮಾವ ಅವನೇ, ಅವನಿಂದ ನಾನು ದುಡ್ಡು ಕೊಟ್ಟು ಮೂರು ಸಾವಿರ ರೂಪಾಯಿ ಕೊಟ್ಟು ಆ ಹುಡುಗಿ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ತಗೊಂಡೆ ಅಂದಲ್ಲ, ಆ ಮಾವನು ಕರ್ಕಬ, ಆಯ್ತಾ? ಇವತ್ತೇ ನಾಳೆ ಪ ಮದುವೆ ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟೆ ಅವನು. ಬಂದ ತಕ್ಷಣ ನನಗೆ ಮದುವೆ ಬೇಡ ಅಂದಲ್ಲ ಅವನು, ಯಾವ ಕಾರಣಕ್ಕಾಗಿ ಮದುವೆ ಬೇಡ ಅಂದ? ಅವನು ಬೆಂಗಳೂರಿಗೆ ಹೋಗಿರೋ ನನ್ನ ಮಾಡ್ಲಿಲ್ಲ ಅಂದ್ಬಿಟ್ಟು ತಲೆ ಹೊಡ್ಕೊ ಬಂದಲ್ಲ ಅವ್ನು. ಆ ಕಡೆಯಿಂದ ಸ್ಕೂಟರ್ ತಗೊಂಡು ಈ ಕಡೆಯಿಂದ ಸ್ಕೂಟರ್ ತಗೋ ಜೀವ ನಾನು ಹೆಂಗೆ ಅವ್ನ ಆಟ ಆಟ ಆ ಕಡೆ ತಗೊಂಡ ಇಂದ್ರ ನರಸಿಂಹಗೆ ಅವ್ನು ಈ ಕಡೆಯಿಂದ ಗಾಡಿ ತಗೊಬಂದ. ನಾನು ಯಾವ ರೀತಿ ಜೀವ ಇಟ್ಕೊಂಡಿರ್ಬೇಕು? ಆ ಯಾವ ರೀತಿ ಜೀವ? ಅವನಿಗೆ ಸತ್ಯ ಹೇಳ. ಇವ್ನು ನಾನು ಯಾವ ಮಕ್ಳಿಗೂ ಅನ್ಯಾಯ ಮಾಡಿಲ್ಲ, ಯಾರು ನನ್ನ ಮಕ್ಕಳನ್ನ ಚಿಕ್ಕ ಮಗನ ಯಾರಿಗೂ ತಲೆ ಹಿಡ್ದಿಲ್ಲ. ನನ್ನ ಮಗ ಎಲ್ಲ ದೊಡ್ಡವ್ರ ಮಗನೇನು, ಯಾವ ತಾಯಿನೂ ತಲೆ ಹಿಡಿಯೋಕ್ಕಾಗಲ್ಲ. ಸತ್ಯ ಗೊತ್ತಿದ್ರು ನನ್ನ ಮಗನ್ನೂ ಕೇಳಿಲ್ಲ, ಅವಳನ್ನೂ ಕೇಳಿಲ್ಲ. ಇಲ್ಲಿವರೆಗೂ ನಾನು ಏನು ಕೇಳಿಲ್ಲ ಯಾಕೆ ಹಿಂಗ್ ಮಾಡಿದ್ರಿ ಅಂತ. ಕೇಳ್ತಿದ್ದು ನನ್ನ ಚಿಕ್ಕ ಮಗನೊಬ್ಬನೇ, ಅವ್ರು ಹೊಡೆದಿದ್ದೀನಿ ಬೇಕಾದಷ್ಟು ಗಂಡ ಹೆಂಡ್ತಿ ಇಬ್ರು ಹೊಡೆದು ನ್ಯಾತಾಕಿದೀವಿ. ಅವನು ಕೊಡಬಾರ್ದು ಶಿಕ್ಷೆ ಕೊಟ್ಟಿದ್ದೀನಿ ನಾನು, ಮನೆಯಿಂದ ಆಚೆ ಕಳ್ಸಿದ್ದೀನಿ ಅವ್ರನ್ನ. ಅವ್ರು ಎಡವಾಗೆ ನನ್ನ ಮನೆಗೆ ಬಂದದ್ದು. ಇವತ್ತಿಗೂ ಕೇಳ್ತಾ ಇದ್ದೀನಿ, ಕೇಳೋ, ನನಗೆ ಸತ್ಯ ಏನು ಅಂತ ಹೇಳ್ಬಿಡು, ನೀನು ಮನೆ ಬೇಕಾದ್ರೂ ಕೊಡ್ತೀನಿ, ಕೊಲೆನೇ ಮಾಡ್ಬಿಡು ನನ್ನ, ಕೊಲೆನೇ ಮಾಡು. ಇಲ್ಲ ಮಗ, ಕಾರಣ ಹೇಳಕ್ಕಾಗಲ್ಲ. ಈಗ ನಮ್ಮಲ್ಲಿ ನನ್ನ ಮಕ್ಳಲ್ಲಿ ತಪ್ಪು ಮಾಡಿಕೊಂಡು ಕಾರಣ ಅಂತ ಅವಳು ಹೆಂಗೆ ಹೇಳಕ್ಕಾಯ್ತದೆ? ಈಗ ಈಗ ಕೊಲೆ ಬೆದರಿಕೆ ಒಂದ್ಸಲ ಇಲ್ಲ ಮೂರ್ ಸಲ ಹಾಕವಳೆ, ಏನ್ ನನ್ಗೆ ಏನೇ ಹೆಚ್ಚು ಕಮ್ಮಿ ಅಂದ್ರೆ ಅವಳೇ ಕಾರಣ, ರಮ್ಯಾ ಅವಳೇ ಕಾರಣ, ಅವಳೇ ಕಾರಣ. ಇವತ್ತು ಈ ಸತ್ಯ ನೀವಿಬ್ರಲ್ಲೂ ಐತೆ. ಸತ್ತವ್ರು ನಿನಗೆ ಗೊತ್ತು, ನಿನಗೂ ಗೊತ್ತು, ನೋಡ್ದವಳು ನನಗೆ ಗೊತ್ತು, ಮಾಡ್ದವಳು ಅವಳಿಗೆ ಗೊತ್ತು. ಈ ಸತ್ಯ ಎಲ್ಲ ನನ್ನ ಕೊನೆ ಆಸೆ, ಸಾಯೋವರೆಗೂ ಇದೇ ನನ್ನ ಕೊನೆ ಆಸೆ, ನನ್ನ ಮುಂದೆ ಸತ್ಯ ಬರಬೇಕು ಅಷ್ಟೇ ನಾನು ಕೇಳ್ಕೊಳ್ಳೋದು. ಇವನ್ನ ನಾನು ಯಾವತ್ತು ಕೇಳ್ತಿದ್ದ ಗೊತ್ತಾ, ಅಮ್ಮ mother India, no B P mummy, no tension mummy, ನೀನ್ ಹೆದ್ರಕೋಬೇಡ, ನಾನು ಹುಚ್ಚಾಕನವ, ನಾನು ಕುಡ್ದಾಗ ನೀನ್ ಫೋನ್ ಮಾಡಬೇಡ, ನಾನು ಹುಚ್ಚಕನವ, ನಾನು ಕುಡ್ದಾಗ ಫೋನ್ ಮಾಡಲ್ಲ ಲಕ್ಕು, ನೀನು ನಾನು ಯಾರ ಮಾತು ನಂಬೇಡ ಕಣವ, ನನಗೂ ಹೇಳ್ತಾರೆ ನಿನಗೂ ಹೇಳ್ತಾರೆ, ನಾನು ಇರೋವರೆಗೂ ನೀನು ಹೆದರ್ಕೊಬೇಡ ಕಣವ ಅಂತ ನನ್ನ ಮಗ ಹೇಳ್ತಿದ್ದ. ಇವನು ಮಾತ್ರ ನಾನು ಯಾವತ್ತೂ ಮಾತಾಡಿಸ್ತಿಲ್ಲ. ರಫ್ ಅಂಡ್ ರಫು ಇವನು ತುಂಬ. ಅವ್ನಿಗೆ ಏನಾರ ಮಾತಾಡ್ಬೇಕು ಅಂದ್ರೆ ಮಮ್ಮಿ ಮಮ್ಮಿ ಮಾತಿದ್ದ ಅಷ್ಟೇ. ಇವನ್ ಜೊತೆಲೆ ಇವನ್ ಜೊತೆಲೆ ಪ್ರತಿ ಒಂದು ಕಷ್ಟ ಸುಖ ಮಾತಾಡ್ತಿದ್ದು ನಾನು ಇವನ್ ಜೊತೆಲೆ. ಯಾವುದೇ ವಿಷಯ ಮಾತಾಡ್ಬೇಕು ಅಂದ್ರೆ ಇವ್ ಜೊತೆ. ಇವತ್ತು ಶಿವ ಪರಮೇಶ್ವರ ರಾಮ ರಾಮಚಂದ್ರಯ್ಯ ಅಂತ ನಿಮ್ಮಿಬ್ಬರನ್ನು ಕರ್ಕೊಂಡಿದ್ದೀರಿ ಕಣ್ರು. ಈ ಅಮ್ಮನ ಕೊನೆ ಆಸೆ, ಕೊನೆ ಉಸಿರಿರೋವರೆಗೂ ನೀವು ನನ್ನ ಜೊತೆ ಇದ್ದೀರಿ, ಹಂಗೆ ಇರ್ತೀರ. ಇದೊಂದು ಪೂರೈಸ್ರು ನೀವು ಇರೋ ಸತ್ಯನ ಎಲ್ಲ ಪ್ರಪಂಚಕ್ಕೆ ತಿಳಿಸ್ರು ಅಷ್ಟೇ ಕಣ್ರು ನಿಮ್ಮನ್ನ ಕೇಳ್ಕೊಳ್ಳೋದು ನಾನು. ಭಾಗ್ಯಮ್ಮ ಮತ್ತು ಮನು ಸರ್, ನೀವು ವಿಡಿಯೋಸ್ ಅಮ್ಮ ಮಗ ಬಿಡ್ತೀರಲ್ಲ, ನಂಗೆ ತುಂಬ ಇಷ್ಟ ಆಯ್ತು ಅದು. ನಿಮ್ಮ ದೇವರು ನಿಮಗೆ ಯಾವಾಗಲೂ ಆಯುಸ್ಸು ಆರೋಗ್ಯ ಕೊಟ್ಟು ಅಚ್ಚುಕಟ್ಟಾಗಿ ಬಿಡಲಿ. ನಿಮ್ಮನ್ನ ನಾನು ಒಂದೇ ಒಂದು ಸಲ ಭೇಟಿ ಆಗಬೇಕು, ನನ್ನ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ಸರ್. ಇನ್ನೊಂದು ಯೋಗಿ ಸರ್, ಅಂಬಾರಿ ಫಿಲಮ್, ನನ್ನ ಮಗ ನಿಮಗೆ ತುಂಬ ಹುಚ್ಚು ಪ್ರೇಮಿ. ಪುಟ್ಟಣ್ಣ ಇನ್ಗಡ್ ಸರಲ್ಲಿ ಓದ್ತಿದ್ದ ಅವನು, ಪೂರ್ತಿ ಪೂರ್ತಿ ಮಡ್ಗವನೆ. ಸಾಧು ಸರ್, ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಿದ್ದೀನಿ, ಅವನದೊಂದು ಕನಸು ಸರ್, ನಮಗೆ ನೀವು ಒಂದು ರೂಪಾಯಿನೂ ಕೊಡಬೇಡಿ. ಅವ್ನ್ದು ಏನೈತೆ ಒಂದು ಸಣ್ಣ ಪುಟ್ಟದು, ಅವ್ನ ಕೊನೆ ಆಸೆ ಅನ್ನೋದೊಂದು ಅದೊಂದನ್ನ ಪೂರೈಸ್ಕೊಡಿ ಸರ್. ಈ ನಂಬರ್ ತಗೊಂಡು ಈ ವಿಡಿಯೋ ನೋಡಿದ ತಕ್ಷಣ ನನಗೆ ಒಂದು ಕಾಲ್ ಮಾಡಿ, ನಾನೇ ಬರ್ತೀನಿ ಸರ್ ನನಗೆ ಹುಡುಕೊಂಡು ಬೇಕಾದ್ರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.